ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಜಲ ಅಂದರೆ ನೀರು ಕನಸಿನಲ್ಲಿ ಬಂದರೆ ಅದರ ಅರ್ಥ ಏನು, ಅದು ಯಾವ ಸೂಚನೆಗಳನ್ನು ನಮಗೆ ನೀಡುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸಾಮಾನ್ಯವಾಗಿ ಕನಸುಗಳು ಎಲ್ರಿಗೂ ಸಹ ಬೀಳುತ್ತೆ. ಆದರೆ ಯಾವುದೇ ಕನಸಾಗಿರ್ಬೋದು, ಅದನ್ನು ನಾವು ತುಂಬ ನೆಗ್ಲೆಕ್ಟ್ ಮಾಡಬಾರ್ದು. ಯಾಕೆಂದರೆ ನಮ್ಮ ಜೀವನದಲ್ಲಿ ಆಗುವಂತಹ ಕೆಲವು ಘಟನೆಗಳಿಗೆ ಮುನ್ಸೂಚನೆಗಳನ್ನು ನೀಡುವಂಥದ್ದು ಈ ಕನಸುಗಳಾಗಿರೋದ್ರಿಂದ ಅದನ್ನು ತುಂಬ ನೆಗ್ಲೆಕ್ಟ್ ಮಾಡಬಾರ್ದು. ಹಾಗೆ ಇವತ್ತಿನ ಕನಸು ಬಂದು, ಕನಸಿನಲ್ಲಿ ನೀರು ಬಂದರೆ ಅಥವಾ ಜಲ ಬಂದರೆ ಅದರ ಅರ್ಥ ಹಾಗೂ ಅದು ನೀಡುವಂತಹ ಮುನ್ಸೂಚನೆಗಳು ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಬಾವಿಯಲ್ಲಿನ ನೀರು ಅಥವಾ ಬಾವಿ ತುಂಬಿ ಹರಿತಾ ಇರೋದು ನಮ್ಮ ಕನಸಿನಲ್ಲಿ ಬಂದರೆ ಅದು ನಮಗೆ ಶುಭ ಸೂಚನೆ ಅಂತ ಹೇಳ್ತಾರೆ. ಏನೇ ಫಿನಾನ್ಷಿಯಲಿ ಪ್ರಾಬ್ಲಮ್ ಇದ್ದರೂ ಕೂಡ ಅದು ಸಾಲ್ವ್ ಆಗುತ್ತೆ. ಎಂಥದ್ದೇ ಸಮಸ್ಯೆ ಆಗಿರಬಹುದು, ಅಂದರೆ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಕೂಡ ಅದು ನಿವಾರಣೆ ಆಗುತ್ತೆ ಅನ್ನೋದು ಬಾವಿಯ ನೀರಿನ ಮುನ್ಸೂಚನೆ ಅಥವಾ ತುಂಬಿದ ಬಾವಿ ನೀರಿನ ಮುನ್ಸೂಚನೆ ಆಗಿರುತ್ತೆ. ಹಾಗೆಯೇ ಸ್ಪಷ್ಟವಾದ ನೀರು ಹರಿತಾ ಇರೋದು ಏನಾದರೂ ನಮ್ಮ ಕನಸಿನಲ್ಲಿ ಬಂದಾಗಲೂ ಕೂಡ ಅದು ನಮ್ಮ ಶುಭ ಸೂಚನೆ, ಉದ್ಯೋಗದಲ್ಲಾಗಿರಬಹುದು ಅಥವಾ ನಮ್ಮ ಜೀವನದಲ್ಲಿ ಮುಂದೆ ಬರುವ ಯಶಸ್ಸಿಗೆ ಮುನ್ಸೂಚನೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಕನಸಿನಲ್ಲಿ ಈಜೋದನ್ನು ನೋಡಿದಾಗ ಅದು ಕೂಡ ನಮ್ಮ ಯಶಸ್ಸಿಗೆ ಕಾರಣ ಅಂತ ಹೇಳ್ಬೋದು. ಹೇಗೆ ನಾವು ಈಜಿ ದಡವನ್ನು ಸೇರ್ತೇವೆಯೋ ಹಾಗೆ ನಮ್ಮ ಕಷ್ಟಗಳಿಂದಲೂ ಕೂಡ ನಾವು ಹೊರಗಡೆ ಬಂದು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೇವೆ ಅನ್ನೋದು ಈ ಕನಸಿನ ಮುನ್ಸೂಚನೆ ಆಗಿರುತ್ತೆ. ಹಾಗೆಯೇ ನಾವು ನದಿಯ ನೀರಿನಲ್ಲಿ ಅಥವಾ ನೀರಿನಲ್ಲಿ ಸ್ನಾನ ಮಾಡ್ತಾ ಇರುವಂತಹ ಕನಸು ಬಂದಾಗ ಅದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುವಂಥದ್ದು. ನೀರಿನಲ್ಲಿ ಮುಳುಗ್ತಾ ಇರುವಂತಹ ಕನಸು ಬಿದ್ದಾಗ ಅದು ಕೆಟ್ಟ ಸೂಚನೆ ಅಂತ ಹೇಳ್ತಾರೆ. ನಮ್ಮ ಜೀವನದಲ್ಲಿ ಬರುವಂತಹ ಕೆಟ್ಟ ಘಟನೆಗಳಿಗೆ ಅಥವಾ ಅಶುಭ ಕಾರ್ಯಗಳಿಗೆ ಮುನ್ಸೂಚನೆಗಳನ್ನು ನೀಡುವಂಥದ್ದು. ನೀರಿನಲ್ಲಿ ಮುಳುಗುವಂಥ ಕನಸು ಬಿದ್ದಾಗ ನಾವು ಸ್ವಲ್ಪ ಎಚ್ಚರವಾಗಿ ಇರಬೇಕು ಅನ್ನೋದು ಈ ಕನಸಿನ ಮುನ್ಸೂಚನೆ ಆಗಿರುತ್ತೆ.
ಹಾಗೆಯೇ ಜಲಪಾತಗಳು ಕನಸಿನಲ್ಲಿ ಬಂದರೆ ಅದೃಷ್ಟದ ಸಂಕೇತ ಅಂತಲೇ ಹೇಳ್ಬೋದು. ಹೊಳೆ ಆಗಿರ್ಬೋದು, ಹರಿಯುವ ಜಲಪಾತ ಆಗಿರ್ಬೋದು, ಸ್ಪಷ್ಟವಾದ ನೀರಾಗಿರಬಹುದು, ನಮ್ಮ ಜೀವನದ ಸುಖ ಸಮೃದ್ಧಿಯ ಸಂಕೇತ ಅಂತಲೇ ಹೇಳಲಾಗುತ್ತೆ. ಹಾಗೆಯೇ ಇದು ಆಧ್ಯಾತ್ಮಿಕ ಸಂತೋಷವನ್ನು ಪ್ರೇರಣೆಗೊಳಿಸುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ನಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಕಷ್ಟಗಳು ದೂರವಾಗಿ ಮುಂದೆ ಬರುವಂತಹ ದಿನಗಳು ಶುಭಕರವಾಗಿ ಇರುತ್ತೆ ಅನ್ನೋದು ಜಲಪಾತಗಳು ಅಥವಾ ಸ್ಪಷ್ಟವಾಗಿ ನೀರು ಹರಿಯುವುದಾಗಿರ್ಬೋದು, ಇಂತಹ ಕನಸುಗಳು ಬಂದಾಗ ಅದೃಷ್ಟಶಾಲಿ ಅಂತಾನೂ ಹೇಳ್ಬೋದು, ನಾವು ಕಷ್ಟಗಳಿಂದ ಪಾರಾಗ್ತೇವೆ ಅಂತಾನೂ ಹೇಳಬಹುದು. ಹಾಗೆಯೇ ಕನಸಿನಲ್ಲಿ ಸಮುದ್ರವನ್ನು ನೋಡೋದು ಕೂಡ ಉದ್ಯೋಗ ಮಾಡುವಂಥವರಿಗೆ ತುಂಬಾ ಒಳ್ಳೆಯದು. ಕೆಲಸದಿಂದ ಪ್ರಮೋಷನ್ ಸಿಗುವಂಥ ಸಾಧ್ಯತೆ ಆಗಿರಬಹುದು, ಅಥವಾ ಕೆಲಸ ಹುಡುಕ್ತಾ ಇರೋರಿಗೆ ಕೆಲಸ ಸಿಗುವಂಥ ಸಾಧ್ಯತೆ ಆಗಿರ್ಬೋದು, ತುಂಬಾ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಸಂಪತ್ತು ಮತ್ತು ಖ್ಯಾತಿ ಸಿಗುತ್ತೆ ಅಂತಲೂ ಹೇಳ್ತಾರೆ. ಇವಿಷ್ಟು ಕನಸಿನಲ್ಲಿ ನೀರಿಗೆ ಸಂಬಂಧಪಟ್ಟಂತಹ ಕನಸುಗಳು ಬಿದ್ದಾಗ ಅದರ ಸೂಚನೆ ಶುಭ ಅಥವಾ ಅಶುಭ ಸೂಚನೆಗಳು ಏನು ಅನ್ನೋದನ್ನು ನನಗೆ ತಿಳಿದಿರೋಷ್ಟರ ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Bye.